ಸುದೀಕ್ಷಾ, ಏ ಸುದೀಕ್ಷಾ, ಸುದೀಕ್ಷಾ, ಸಾಂಬಾರು ಹೆಂಗಾಗೈತಿ? ಸೂಪರ್ ಆಗೈತಾ? ಇಲ್ಲ, ನಮಗೆ ಸಾರು ತಿಳಿಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ರೀ. ನಾವು ಸ್ವಲ್ಪ ಸಾಂಬಾರನ್ನ ತೆಳ್ಳಗಿನ ಉಣ್ತೀವಿ ರೀ. ಈ ರೀತಿ ಆತ್ರಿ ಸಾಂಬಾರು ನೋಡಿರಿ. ಇದಕ್ಕೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಕೊಬ್ಬರಿ ಪುಡಿನ, ಅದು ಹಾಕಕತ್ತೀವಿ ರೀ. ಸಾರು ಮಾಡೋದು ಹೇಗಂತ ಹೇಳ್ಕೊಳಕತ್ತೀನಿ. ಬೇಳೆ ಸಾರು ಜೊತೆಗೆ ನಾನು ನುಗ್ಗೆಕಾಯಿ ಮತ್ತು ಇದೊಂದು ತುಪ್ರಿಕಾಯಿನ ಹಾಕಾಕತ್ತೀನಿ ರೀ ಫ್ರೆಂಡ್ಸ್. ಇವಾಗ ನೋಡಿರಿ, ನಾವು ಬೇಳೆನ ಒಂದು 5 ನಿಮಿಷ ಮುಂಚೆನ ನೆನೆ ಹಾಕ್ಕೊಂತೀನಿ ರೀ. ಅಂದರೆ ನೀಟಾಗಿ ಬೆನಿತಾವು ಅಂತ ಹಾಕ್ತಿದ್ದೀನಿ. ನೆಕ್ಸ್ಟು ಅದರೊಳಗೆ ಹುಣಸೆಹಣ್ಣು ಹಾಕಿದ್ದೀನಿ ಮತ್ತು ಟೊಮೆಟೊ ಹಾಕಿದ್ದೀನಿ ಫ್ರೆಂಡ್ಸ್. ಈ ಕಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ ರೀ. ನೆಕ್ಸ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಈಗ ಇವು ಬ್ಯಾಳೆನ ಕುದಿಸ್ಕೊತೀವಿ ರೀ. ಒಂದು 2-3 ಸೀಟಿ ಕುದಿಸ್ಕೊತೀವಿ ರೀ. ನೆಕ್ಸ್ಟ್ ಈಗ ನೋಡಿರಿ, ಪಾಲಕ್ ಸೊಪ್ಪು ಇದೆ ರೀ. ಇದು ಪಾಲಕ್ ಸೊಪ್ಪನ್ನ ಸೋಸ್ಕೊಂಡು ಬೇಳೆ ಸಾರು ಜೊತೆಗೆ ಈಗ ಇದನ್ನ ಬ್ಯಾಳೆ ಕುಕ್ಕರಿಗೆ ಇಟ್ಟಿನಲ್ರಿ, ಇದನ್ನ ಜಗ್ಗಾಕ ಹೊಂಟಾನ. ಇಲ್ಲಿ ನೋಡ್ರಿ, ಇವ ನಮ್ಮ ಮಗ ಅದಾನ್ರಿ ಅಚ್ಯುತ್ ಅಂತಂದು. ಇವ ಭಾರಿ ಉಡಾಳ್ ಅಂದ್ರೆ ಉಡಾಳ್ ಕೃಷ್ಣ ಅದಾನ ನೋಡ್ರಿ. ಇಲ್ಲಿ ನಾನು ಬೇಳೆ ನೆನೆಸಿಟ್ಟೇನಿ ರೀ. ಈತ ಬಗ್ಲಾಗದಾನ, ಬಗ್ಲಾಗಿದ್ರೆ ಆ ಬೇಳೆ ಒಳಗೆ ಕೈ ಆಡಿಸ್ತಿದ್ದಾನೆ ರೀ. ಏನು ಹಿಡೀಲಿ ಏನು ಬಿಡಲಿ ಅಂತ ಇಲಿ ಮಿಲಿ ಇಲಿ ಮಿಲಿ ಒದ್ದಾಡ್ತಾನ. ಇಲ್ಲಿ ನೋಡ್ರಿ, ಇಲ್ಲಿ ಬೇಳೆ ತೊಗೊಂಬಂದಾನ. ಬೇಳೆ ತೊಗೊಂಡು ಬಾಯಾಗ ಇಟ್ಕೊಂಡವ್ರಿ ಇವ. ಇಲ್ಲಿ ತೋರಿಸು, ಎಷ್ಟು ತಂದು ತೋರಿಸು. ಫ್ರೆಂಡ್ಸ್, ನಾವು ಈ ಥರ ತುಪ್ಪದ ಹೀರೆಕಾಯಿನ ರೌಂಡಾಗಿ ಕಟ್ ಮಾಡಿಟ್ಕೊಂಡಿದ್ವಿ. ಇಲ್ಲಿ ನುಗ್ಗೆಕಾಯಿ, ಬೆಳ್ಳುಳ್ಳಿ, ಇದು ಏನು ಪಾಲಕ್ ಸೊಪ್ಪಿತ್ತಲ್ಲ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿವ್ರಿ. ಇಡೀ ಇದೀಗ ಹಾಕಿದರೆ ಅದ್ರೊಳಗೆ ನಾರಿನ ಅಂಶ ಇರೋದ್ರಿಂದ ಅದು ಕಿವುಚಿದ್ರೆ ನೀಟಾಗಿ ಸ್ಮ್ಯಾಶ್ ಮಾಡಿದರೆ ಸ್ಮ್ಯಾಶ್ ಆಗಂಗಿಲ್ಲ ರೀ, ಎಳಿ ಎಳಿ ಬಂದಂಗೆ ಆಕೈತಿ. ಅದಕ್ಕೆ ಮುಂಚೆನೇ ಕಟ್ ಮಾಡಿ ನಾವು ಇದನ್ನ ಈ ಥರ ಹಾಕ್ಕೊಳಕತ್ತೀವಿ ರೀ. ಇವಾಗ ಈ ಕುಕ್ಕರ್ನ ನಾವು ಗ್ಯಾಸ್ ಮ್ಯಾಗ ಇಡ್ತೀವಿ, 3 ವಿಷಲ್ ಕುದಿಸ್ತೀವಿ ರೀ. ಈಗ ನಾನು ಇದ್ರೊಳಗೆ ಈ ನುಗ್ಗೆಕಾಯಿನ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ನುಗ್ಗೆಕಾಯಿ ಇದ್ರೊಳಗೆ ಹಾಕ್ಕೊಂಡ್ರೆ ಫುಲ್ ಮೆತ್ತಗಾಗ್ತಾವೆ, ಅದರಿಂದ ನಮ್ಗೆ ಟೇಸ್ಟ್ ಇಷ್ಟ ಆಗಂಗಿಲ್ಲ. ಸಪ್ರೇಟಾಗಿ ನುಗ್ಗೆಕಾಯಿನ ಫ್ರೈ ಮಾಡ್ತೀನಿ ರೀ. ಪಾಣಿ ಕೊಡುವಾಗನ ನಾವು ನುಗ್ಗೆಕಾಯಿ ಹಾಕ್ತೀನಿ ರೀ, ಅವಾಗ ಅಂದ್ರೆ ನಮಗೆ ಟೇಸ್ಟ್ ಬರ್ತೈತೆ ರೀ ಅದು. ನೋಡಿರಿ, 3 ಸೀಟಿ ಆದವು. ನಾ ಗ್ಯಾಸಿಗೆ ಆಫ್ ಮಾಡಾಕತ್ತೀನಿ. ನೋಡಿರಿ ಫ್ರೆಂಡ್ಸ್, ಬೇಳೆ ಕುದ್ದೈತಿ. ಸ್ವಲ್ಪ ನಾವು ಪಾನಿ ಕುಡಿಯೋಕೆ ಬೊಗಣಿ ಇಟ್ಟೀವಿ ರೀ. ಸಾಸಿವೆ ಚಟಪಟ ಅನ್ನೋದು ಜೀರಿಗೆ ಹಾಕ್ತಿದ್ದೀವಿ ರೀ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಒಣಗೈತ್ರಿ ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗ ಹಸಿ ಕರ್ಬೇವಿನ ಸೊಪ್ಪು ಇತ್ತಂದ್ರೆ ಹಾಕೋರಿ.
ನೆಕ್ಸ್ಟ್ ಈ ತುಪ್ಪದ ಹೀರೆಕಾಯಿ ಹಾಕಾಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಇದು ಈ ಥರ ಈ ಸ್ವಲ್ಪ ಫ್ರೈ ಆದಂಗೆ ಆಗತ್ತೆ ನಾನು ನುಗ್ಗೆಕಾಯಿ ಹಾಕ್ತಿದ್ದೀನಿ ರೀ. ನುಗ್ಗೆಕಾಯಿ ಹಾಕಿ ಒಂದು ಸತಿ ಕೈ ಆಡಿಸ್ಕೊಂಡು ಇದಕ್ಕೊಂದು ಪ್ಲೇಟ್ ಮುಚ್ತೀನಿ. ಇಷ್ಟು ಮುಚ್ತೀನಿ ರೀ. ಅದು ಒಂದು ಸ್ವಲ್ಪ ಸ್ಟೀಮ್ ಒಳಗೆ ಬೆಂದಂಗೆ ಆಕೈತಿ. ಆಮೇಲೆ ಹುಳಿ ಹಿಂಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ತೀನಿ. ಬರ್ರಿ ಫ್ರೆಂಡ್ಸ್, ಅಷ್ಟರೊಳಗೆ ನಾವು ಈ ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಬರೋಣ. ನಾನು ಸಾಂಬಾರಿಗೆ ಹಾಕ್ಕೊಳಕ್ಕೆ ಕೊಬ್ಬರಿ ರುಬ್ಬಿಟ್ಕೊಂಡೀನಿ ರೀ. ನಾವು ಇದನ್ನ ಸನ್ಲೈಟ್ಗಾದರೂ ಒಣಗಿಸ್ಕೋಬೋದು ರೀ ಕೊಬ್ಬರಿನ. ಹಿಂಗೆ ಅಡ್ಗೆ ಮಾಡೋಕ್ಕೆ ನಮ್ಗೆ ಎಮರ್ಜೆನ್ಸಿ ಬೇಕಾತಂದ್ರೆ ಇದು ಸನ್ಲೈಟ್ ಒಳಗೆ ಒಣಗಿಬಿಟ್ಟಿರುತ್ತಲ್ರಿ, ಹಾಕೊಳಕ್ಕೆ ಬರುತ್ತೆ ರೀ. ಇಲ್ಲ ನಮ್ಮ ಮನೆಯೊಳಗೆ ಫ್ರಿಜ್ ಐತಿ ಅಂದ್ರೆ ನಾವು ಫ್ರಿಜ್ ಒಳಗಾದ್ರೂ ಇಟ್ಕೋಬೋದು ರೀ. ಇದು ನಮ್ಮ ಆಪ್ಷನ್ ಇರ್ತೈತೆ ರೀ. ನೋಡಿರಿ, ನುಗ್ಗೆಕಾಯಿ ಹಿಂಗಾಗ್ಯಾವು. ಇದಕ್ಕೊಂದು ಸ್ವಲ್ಪ ಹುಣಸೆ ಹುಳಿ ನೀರು ಇರ್ತೈತಲ್ರಿ, ಅದನ್ನ ಹಾಕ್ತೀನಿ ರೀ ನಾನು. ಈಗ ಹುಣಸೆ ಹುಳಿ ನೀರು ಹಾಕಿ ಅರ್ಶಿನ ಪುಡಿ, ಸಾಂಬಾರು ಪುಡಿ, ನೋಡಿರಿ ಖಾರ ಪುಡಿ ಹಾಕಾಕತ್ತೀನಿ ರೀ ನಾನು. ನಮಗೆ ಖಾರ ಎಷ್ಟು ಪ್ರಮಾಣದಾಗ ಬೇಕು ಅಷ್ಟು ಪ್ರಮಾಣದಾಗ ಹಾಕ್ಕೋಬೋದು ರೀ ನಾವು. ನಾವು ಖಾರ ಜಾಸ್ತಿ ತಿಂತೀನಂದರೆ ಜಾಸ್ತಿ ಹಾಕ್ಕೋಬೋದು ರೀ, ಸ್ವಲ್ಪ ತಿಂತೀವಿ ಅಂದ್ರೆ ಸ್ವಲ್ಪ ಹಾಕ್ಕೋಬೋದು ರೀ. ನಾನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ರೀ, ಯಾಕಂದರೆ ನಮ್ಮ ಮನ್ಯಾಗ ನನ್ನ ಮಗಳು ಖಾರ ಊಟ ಮಾಡೋಂಗಿಲ್ಲ, that's why ಸ್ವಲ್ಪ ಖಾರ ಹಾಕ್ಕೊಳಕತ್ತೀನಿ. ಉಪ್ಪು ನಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕ್ರಿ. ಬೆಲ್ಲ ರೀ.
ಇದನ್ನ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಕ್ಯಾಪ್ ಹಾಕಿ ಹೊಳ್ಳಿ ಈ ಪ್ಲೇಟ್ ಮುಚ್ತೀವಿ ರೀ. ಕೊತ್ತಂಬರಿ ರೀ ಸ್ವಲ್ಪ ಹಾಕಾಕತ್ತೀನಿ, ಸ್ವಲ್ಪ ಆಮೇಲೆ ಸಾರಿಗೆ ಉದುರಿಸ್ತೀನಿ. ಇನ್ನೊಂದು ಸ್ವಲ್ಪ ಬೆಂದ್ಕೊಳ್ಳಿ ಇವು ನುಗ್ಗೆಕಾಯಿ. ಇನ್ನೊಂದು ಸ್ವಲ್ಪ ಬೆಂದಂಗೆ ಆಯ್ತಂದ್ರೆ ಸಾರಿಗೆ ಘಮನೂ ಚೆನ್ನಾಗಿ ಬರ್ತೈತೆ ರೀ, ಆಮೇಲೆ ಟೇಸ್ಟು ಚೆನ್ನಾಗಿ ಕೊಡ್ತೈತಿ. ನೆಕ್ಸ್ಟು ಈ ಬ್ಯಾಳೆ ಮಗುಚೋ ಗುಂಡಿಂದ ಬ್ಯಾಳಿನ ನೀಟಾಗಿ ಮಗುಚ್ಕೋಬೇಕ್ರಿ. ನಿಮ್ಮ ಕಡೆ ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರೆಲ್ಲ ಮಗುಚ್ಕೊರಿ. ನಮ್ಮ ಕಡೆ ಸ್ಮ್ಯಾಶರ್ ಎಲ್ಲ, ನಾವು ಬ್ಯಾಳೆ ಮಗುಚ್ಕೊಗುಂಡ್ಲಿದ್ದಾನೆ ಬ್ಯಾಳೆನ ನೀಟಾಗಿ ಮಗುಚ್ಕೊಳಕತ್ತೀವಿ ರೀ. ನೋಡಿರಿ, ನಾವು ಬ್ಯಾಳಿನ ನೀಟಾಗಿ ಮಗುಚ್ಕೊಂಡಿವಿ. ಬ್ಯಾಳೆ ಒಂದು ಸಮ ಆಗ್ಬೇಕ್ರಿ. ಅದು ನೀಟಾಗಿ ಮಗುಚ್ಕೋಬೇಕ್ರಿ. ಮಗುಚ್ಕೊಂಡಿಂದ ಅದು ನೀಟಾಗಿ ಕುದೀತಂದ್ರೆ ನೀಟಾಗಿನ ಸ್ಮ್ಯಾಶ್ ಆಕೈತ್ರಿ. ನೀಟಾಗಿ ಮಗುಚ್ಕೊಂಡು ಈ ಥರ ಮಗುಚ್ಕೊಂಡಿವ್ರಿ. ಇಲ್ಲೇ ಇದು ಕುದಿಯಾಕತ್ತೈತ್ರಿ. ಇಲ್ಲೇ ನಮ್ದು ಇವಾಗ ನಾವು ಬ್ಯಾಳೆ ಹಾಕಾಕತ್ತೀವ್ರಿ ಇದಕ್ಕೆ. ನೋಡಿರಿ, ನಾವು ಇದಕ್ಕೆ ಬ್ಯಾಳೆ ಆ್ಯಡ್ ಮಾಡಿದ್ದೀವಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬ್ಯಾಳೆಗೆ ಹಾಕ್ತೀವಿ ರೀ. ನಮ್ಗೆ ಎಷ್ಟು ಪ್ರಮಾಣದಾಗ ಸಾಂಬಾರು ಗಟ್ಟಿ ಬೇಕಂದರೆ ಗಟ್ಟಿ ಈ ಥರ ನಾವು ಉಣ್ಬೋದು ರೀ. ಇಲ್ಲ ನಮಗೆ ಸಾರು ತಿಳಿಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ರೀ. ನಾವು ಒಂದು ಸ್ವಲ್ಪ ಸಾಂಬಾರನ್ನ ತೆಳ್ಳಗಿನ ಉಣ್ತೀವಿ ರೀ. ಈ ರೀತಿ ಆತ್ರಿ ಸಾಂಬಾರು ನೋಡಿರಿ. ಇದಕ್ಕೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಕೊಬ್ಬರಿ ಪುಡಿನ, ಅದು ಹಾಕಕತ್ತೀವಿ ರೀ. ನೋಡಿ, ಇದು ಕೊಬ್ಬರಿನ ರುಬ್ಬಿಟ್ಕೊಂಡಿದ್ವಲ್ಲ ಅದು ಹಾಕಕತ್ತೀನಿ ರೀ. ನೆಕ್ಸ್ಟು ಆವಾಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಇಟ್ಕೊಂಡಿದ್ವಲ್ಲ ಆ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕ್ತಿದ್ದೀನಿ. ಇದು ಒಂದು ರೌಂಡ್ ಕುದೀಲಿ ರೀ. ನೀಟಾಗಿ ಕುದ್ದಿಂದ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಸಾರು ಕುದಿಯಾಕತ್ತೈತಿ ನೋಡ್ರಿ. ಈ ಥರ ಕುದ್ದಿಂದ ಸಾರು ಆಫ್ ಮಾಡಿಬಿಡ್ಬೇಕ್ರಿ. ಸ್ಲೋ ಫ್ಲೇಮ್ ಮಾಡಿದ್ರೆ ಹೆಂಗಾಗತ್ತೆ ರೀ.
ನೋಡ್ರಿ, ನಮ್ಮ ಸಾರು ಕುದ್ದೈತಿ, ಈ ರೀತಿ ಆಯಿತು. ಇದನ್ನು ನಾವು ಟೇಸ್ಟ್ ಮಾಡಿ ಹೇಳ್ತೀವಿ ರೀ. ನಮ್ಮ ಟೇಸ್ಟ್ ಸ್ಟೈಲ್ ತೋರಿಸ್ತೀವಿ ನೋಡ್ರಿ, ನಾವು ಟೇಸ್ಟ್ ಮಾಡೋ ಸ್ಟೈಲ. ಹಿಂಗೆ ಇಷ್ಟು ತೊಗೊಂಡು ಈ ಸಾಂಬಾರು ಈ ಸ್ಪೂನ್ ಒಳಗೆ ಇಷ್ಟು ತೊಗೊಂಡು ಅದನ್ನ ಊದ್ತೀವಿ ರೀ. ಇದು ಆರಿಂದ ಈ ರೀತಿ ಕೈಯಾಗ ಹಾಕ್ಕೊಂತೀವಿ ರೀ. ಬೌಲ್ ಒಳಗೆ ಹಾಕೊಳ್ಳಲ್ಲ ರೀ, ನಾವು ಕೈಯಾಗ ಹಾಕ್ಕೊಂತೀವಿ ರೀ. ಇದು ನಮ್ಮ ಸ್ಟೈಲ್ ರೀ, ಉತ್ತರ ಕರ್ನಾಟಕ ಸ್ಟೈಲು. ಈ ರೀತಿ ಕೈಯಾಗ ಹಾಕ್ಕೊಂಡು ಇದನ್ನ ಟೇಸ್ಟ್ ಮಾಡ್ತೀವಿ ರೀ ನಾವು. ಬರ್ರಿ, ನನ್ನ ಮಗಳಿಗೆ ತೋರ್ಸೋಣ ಟೇಸ್ಟ್ ಹೆಂಗೈತಂತ. ಹಿಂಗೆ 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 ಸುದು ಇಲ್ಲ ಇಲ್ಲ, ಹಿಂಗೆ ಮಾಡ್ಬೇಕು. ಪಪ್ಪ ಮಾಡ್ತಾನಲ್ಲ ಹಂಗೆ. ಸಾರು ಹೆಂಗಾಗೈತಿ ಮಗಳೇ?
ಚೆನ್ನಾಗೈತಿ.
ಚೆನ್ನಾಗಾಗೈತಿ. ಚಾ ಸಾಂಬಾರು ಚೆನ್ನಾಗಾಗೈತಾ? ಇದು ನಮ್ಮ ಸಾಂಬಾರು, ಇದು ಸಾಂಬಾರು ನಮ್ಮದು. ನಮ್ಮ ಸುದೀಕ್ಷಾಗ ಈಗ ಟೇಸ್ಟ್ ಮಾಡಕ್ಕೆ ಕೊಡಕತ್ತೀನಿ ನೋಡ್ರಿ ನಾನು. ಆಕೆಗೆ ನುಗ್ಗೆಕಾಯಿ ಅಂದರೆ ಫೇವ್ರೇಟ್ ರೀ, ಅದಕ್ಕೋಸ್ಕರ ನುಗ್ಗೆಕಾಯಿ ಸಾರು ಮಾಡಿ ಟೇಸ್ಟ್ ಮಾಡಕ್ಕೆ ಕೊಡಕತ್ತೀನಿ ರೀ ಆಕೆಗೆ. ನೋಡ್ರಿ, ನಮ್ಮ ಸುದೀಕ್ಷಾ ಸಾಂಬಾರು ಟೇಸ್ಟ್ ಮಾಡಕ್ಕೆ ಕೊಡಕತ್ತೀನಿ ರೀ. ಸುದೀಕ್ಷಾ, ಏ ಸುದೀಕ್ಷಾ, ಸುದೀಕ್ಷಾ, ಸಾಂಬಾರು ಹೆಂಗಾಗೈತಿ?
ಸೂಪರ್ ಐತಿ.
ಸೂಪರ್ ಆಗೈತಾ? Thank you for watching ಅಂತ ಹೇಳು ಸುದು.